ಗೃಹ ಪ್ರವೇಶಕ್ಕೆ ನಾವು ಪಾಟ್ನ ಫಿಕ್ಸ್ ಮಾಡೋಣ ಅಂದ್ಕೊಂಡಿದ್ವಿ. ಸುಮ್ಮನೆ ಹಂಗೆ. Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗ್ ಜೊತೆಗೆ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಹಿರಿಯೂರು, ಚಿತ್ರದುರ್ಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ಬೋದು. ಸೊ ಊರಿಗೆ ಹೋಗ್ತಾ ಇದ್ವಿ. ಸೊ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಸೊ ನೋಡ್ಬೋದು, ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಏಕೆಂದರೆ ನಾವಿವತ್ತು ಶನಿವಾರ ಸ್ಕೂಲ್ ಮುಗಿಸ್ಕೊಂಡು ನೈಟ್ ಹೊರಡ್ತಾ ಇರೋದ್ರಿಂದ ಸೊ ರಿಟರ್ನ್ಸ್ ಗಾಡಿ ಎಲ್ಲ ಬರ್ತಾ ಇದ್ವು. ಮಳೆ ಕೂಡ ಜಾಸ್ತಿ ಆಗ್ತಾ ಇತ್ತು. ನಾವು ಊರಿಗೆ ಹೋಗೋಷ್ಟರಲ್ಲೇ ಒಂದು 2 o'clock ಆಗಿತ್ತು. ಸೊ ಮಾರ್ನಿಂಗ್ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೋಡಿ. ಸೊ ಪೇಂಟಿಂಗ್ ಎಲ್ಲ ಶುರುವಾಗಿದೆ. ಇದು ಬಂದ್ಬಿಟ್ಟು ಲಪ್ಪ ಅಂತಾರಲ್ಲ, ಅದು ಫುಲ್ ವೈಟ್ ಪೇಂಟು. ಇದು ವಾಟರ್
ವಾಟರ್ ಅಲ್ಲ, ಅದು.
ಕ್ಯಾಮಲ್. ಸೊ ನೋಡ್ಬೋದು, ಇಲ್ಲೆಲ್ಲ ವೈಟ್ ಪಟ್ಟಿ ಆಲ್ರೆಡಿ ಆಗಿದೆ. ಇದನ್ನು 3 ದಿನ ತೊಗೊಂಡಿದ್ದಾರೆ ಪೇಂಟ್ ಮಾಡೋಕ್ಕೆ. ಸೊ ಆಚೆ ಕಡೆಯಿಂದನೂ ಆಗಿದೆ. ಚೆನ್ನಾಗಿ ಮಾಡ. ಸೊ ಬನ್ನಿ ಒಳಗಡೆ ತೋರಿಸ್ತೀನಿ. ಇದು ಎಂಟ್ರೆನ್ಸ್ ಡೋರು. ಸೊ ಪೇಂಟ್ ಈ ಥರ ಬಂದಿದೆ. ಸೊ POP ಈ ಥರ ಇದೆ. ಇದನ್ನು ಡಿಸೈನ್ ಮಾಡಿ ಲೈಟ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬಂದ್ಬಿಟ್ಟು ಕಿಚನ್ನು. ಕಿಚನ್ ಇಲ್ಲೊಂದು ಲಾಸ್ಟಲ್ಲೊಂದು ಶೆಲ್ಫ್ ಬರಬೇಕು. ಮತ್ತು ಮೇಲೆ ಫುಲ್ಲು ವಾರ್ಡ್ರೋಬು, ಮೇಲೆ ಫುಲ್ಲು ಇದು POPದು ಸ್ಟ್ರಿಪ್ ಲೈಟ್ ಹಾಕ್ಸೋಕ್ಕೆ ಅಂದ್ಬಿಟ್ಟು ಈ ರೀತಿ ಮಾಡಿಸಿರೋದು. ಸೊ ನೋಡಿ, ಇದೆಲ್ಲ ಫುಲ್ಲು ವಾರ್ಡ್ರೋಬ್ ಬರುತ್ತೆ.
ಇಲ್ಲಿ ಸಿಂಕ್.
ಇಲ್ಲಿ ಬಂದ್ಬಿಟ್ಟು ಸಿಂಕ್ ಬರುತ್ತೆ. ಸೊ ಇಲ್ಲಿ ಚಿಮ್ನಿ ಬರುತ್ತೆ ಈ ಪ್ಲೇಸಲ್ಲಿ. ಸೊ ಇಲ್ಲೆಲ್ಲ ಮಿಕ್ಸಿ, ಓವನ್ ಏನಾದರೂ ಇಟ್ಕೋಬೋದು. ಇಲ್ಲೊಂದು ಶೆಲ್ಫ್ ಬರುತ್ತೆ, ಅದಕ್ಕೆ ಪೇಂಟ್ ಮಾಡಿ ಇಟ್ಬಿಟ್ಟಿದ್ದಾರೆ. ಇದೆಲ್ಲ ಫುಲ್ಲು ಟೈಲ್ಸ್ ಹಾಕೋದಿಲ್ಲಿ. ಸೊ ನೆಕ್ಸ್ಟು ಇದು ಅಟ್ಯಾಚ್ ವಾಶ್ರೂಮು. ಇಲ್ಲೊಂದು ವಾಶ್ರೂಮ್ ಬರುತ್ತೆ. ಇದು ಒಂದು ರೂಮು. ಇದು ದೇವ್ರ ಮನೆ. ದೇವ್ರ ಮನೆಗೂ POP. ಇದೊಂದು ರೂಮು. ಇಲ್ಲಿ ಸಜ್ಜ ಈ ಥರ ಇದೆ. ಎರಡು ವಿಂಡೋ ಬರುತ್ತೆ. ವಿಂಡೋದಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ ಪ್ಲೇಸ್. ಸೊ ಇದೊಂದು ರೂಮು, ಇದು ಒಂದು ರೂಮು.
ಇದಕ್ಕೆ ಅಟ್ಯಾಚ್ ವಾಶ್ರೂಮ್, ಜಸ್ಟ್ ಕಮೋಡ್ ಅಷ್ಟೇ ಫಿಕ್ಸ್ ಮಾಡಿಸೋದು ಇಲ್ಲಿ. ಸೊ ಆಲ್ರೆಡಿ ಎಲ್ಲ ಫಿಕ್ಸ್ ಆಗಿದೆ, ತಂದಿಟ್ಕೊಂಡಿದ್ದಾರೆ, ಫಿಕ್ಸ್ ಮಾಡಿದ್ರೆ ಆಯಿತು. ಇದೆಲ್ಲ ಕಿಟಕಿನಾ? ಕಿಟಕಿ ಮತ್ತು ಬರೀ ಕಿಟಕಿಗಳು.
ಕಿಟಕಿಗಳೆಲ್ಲ.
ಇದಕ್ಕೆ ಡೋರು ಅಡುಗೆ ದೇವ್ರ ಮನೆಗೆ.
ಮೇಲ್ಗಡೆ ರೆಡಿ ಇದೆ.
ಹೌದಾ? ಸೊ ಇಷ್ಟ ಆಗಿದೆ. ಔಟ್ಲುಕ್ ತೋರಿಸ್ತೀನಿ ಆಚೆ ಕಡೆಯಿಂದ. ಇದು ಗೇಟು, ಎಂಟ್ರೆನ್ಸ್ ಗೇಟು. ಇಲ್ಲಿ ಸಂಪಿದು. ಇಲ್ಲೆಲ್ಲ ಈ ಥರ ಇದೆ. ಇದು ಬಂದ್ಬಿಟ್ಟು ಅಂಗಡಿ ಮನೆ. ನೆಕ್ಸ್ಟು ಇಲ್ಲಿ ಒಂದು ಪ್ರಾವಿಷನ್ ಸ್ಟೋರ್ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಅಂಗಡಿ ಇಲ್ಲಿ ನಮ್ಮ ಕಾರ್ ನಿಂತಿದೆ. ಔಟ್ಲುಕ್ ತೋರಿಸ್ತೀನಿ. ಔಟ್ಲುಕ್ ನೋಡಿದ್ರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಸೊ ಊರು ನೋಡಿ ಈ ಥರ ಇದೆ. ಸೊ ಮೇಲೆ ತೋರಿಸ್ತೀನಿ ಬನ್ನಿ, ಹೋಗೋಣ. ನೋಡಿ ಇಲ್ಲೆಲ್ಲ ಪೇಂಟ್ ಆಗಿದೆ. ಇಲ್ಲೊಂದು ಈ ಥರ ಗ್ರಿಲ್ ಹಾಕ್ಸಿದ್ದೀವಿ, ಏನು ಪ್ರಾಣಿಗಳು ಓಡಾಡಬಾರ್ದು ಅಂತ ಅಷ್ಟೆ. ಸೊ ಸ್ಟೆಪ್ಸ್ ಹತ್ತಿ ಮೇಲೆ ಬಂದರೆ ಇಲ್ಲಿ ಎರಡು ರೂಮ್ ಬರುತ್ತೆ. ಸೊ ಮೇಲೆ ನೋಡ್ಬೋದು, ಇದೆಲ್ಲ ಬಂದ್ಬಿಟ್ಟು ಡ್ರಾಗನ್ ಫ್ರೂಟ್ಸು ಒಂದು 5 ಎಕರೆಗೆ ಹಾಕ್ಸಿದ್ದಾರೆ. ಸೊ ಗ್ರೀನರಿ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅಲ್ಲೊಂದು ಮನೆ ಆಗ್ತಾ ಇದೆ. ಸೊ ಎಂಟ್ರೆನ್ಸಿಂದ ನೋಡಿದ್ರೆ ಫಸ್ಟ್ ಫ್ಲೋರಲ್ಲಿ ಈ ಥರ ಹಾಕ್ಸಿದ್ದೀವಿ, ನೋಡ್ಬೋದು ಈ ಥರ ಕಾಣಿಸುತ್ತೆ. ಸೊ ವಾಶ್ರೂಮು ಇಲ್ಲಿ ದೊಡ್ಡದಾಗಿದೆ, ಮತ್ತು 2 ರೂಮ್ ಬರುತ್ತೆ. ಸೊ ರೂಮ್ ತೋರಿಸ್ತೀನಿ ಬನ್ನಿ. ರೂಮ್ ಬಂದ್ಬಿಟ್ಟು ತುಂಬಾ ಸ್ಪೇಷಿಯಸ್ ಆಗಿದೆ. ಇದಕ್ಕೆ ಒಂದು ವಿಂಡೋ ಕೊಟ್ಟಿದ್ದಾರೆ, ಯಾಕೆಂದರೆ ತುಂಬ ಬೆಳಕಿದೆ ಅಂದ್ಬಿಟ್ಟು. ಸೊ ನೋಡ್ಬೋದು ಇಲ್ಲಿ ಊರು ಒಳಗಡೆ ಇದು ಫುಲ್ಲು ಮನೆ ಎಲ್ಲ ಬರುತ್ತೆ. ಈ ಕಡೆ ಸೈಡು ಈ ಕಡೆ ಸೈಡ್ ಎಲ್ಲ ಮನೆಗಳಿದ್ದಾವೆ. ಅಂದರೆ ನಾವು ಬಂದ್ಬಿಟ್ಟು ಮೇನ್ ರೋಡ್ ಪಕ್ಕನೇ ಇರೋದ್ರಿಂದ ಇಲ್ಲಿ ಈ ಪ್ಲೇಸಲ್ಲಿ ಜಾಸ್ತಿ ಅಷ್ಟು ಮನೆಗಳಿಲ್ಲ, ನೋಡ್ಬೋದು. ಸೊ ಅದ್ರ ಪಕ್ಕ ಇನ್ನೊಂದು ರೂಮ್ ಇದೆ. ಫಸ್ಟ್ ಫ್ಲೋರಲ್ಲಿ 2 ರೂಮು, ಗ್ರೌಂಡ್ ಫ್ಲೋರಲ್ಲಿ 2 ರೂಮು. ಈ ರೂಮು ಅಷ್ಟೇ ತುಂಬ ಸ್ಪೇಷಿಯಸ್ ಆಗಿದೆ, ನೋಡ್ಬೋದು.
ಇವಾಗ ಟೈಲ್ಸ್ ಹಾಕ್ಬೇಕಿಲ್ಲಿ. ಸೊ ಫಸ್ಟು ಈ ಥರ ಪೇಂಟ್ ಮಾಡಿಬಿಟ್ಟು ಈಗ ಇನ್ನೊಂದು ಕೋಟ್ ಮಾಡ್ತಾರೆ. ಅದಾದಮೇಲೆ ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಕಲರ್ ನಾವು ಪೇಂಟ್ ಮಾಡಿಸ್ಕೋಬೋದು. ಸೊ ವಾಶ್ರೂಮ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ವಾಶ್ರೂಮು. ಸೊ ಒಂದು ಬೆಂಗಳೂರಲ್ಲಿ ಒಂದು ರೂಮೇ ಮಾಡ್ಬೋದು ಇದು, ಅಷ್ಟು ದೊಡ್ಡದಾಗಿದೆ. ಸೊ ಇಲ್ಲಿ ಟೈಲ್ಸ್ ಆಲ್ರೆಡಿ ಹಾಕಾಗಿದೆ. ಇಲ್ಲೊಂದು ಹ್ಯಾಂಡ್ ವಾಶ್ ಬರುತ್ತೆ. ಸೊ ಇಲ್ಲಿ ಫಿಶ್ ಮತ್ತು ಮೋಡದು ಡಿಸೈನ್ ಮಾಡಿಸಿರೋದು ನಾವು. ಸುಮ್ಮನೆ ಓಪನ್ ಮಾಡಬೇಡ. ಸೊ ಈ ಫಿಶ್ಶು ನಾವೇ ಡಾಲ್ಫಿನ್ ಡಿಸೈನ್ ಸೆಲೆಕ್ಟ್ ಮಾಡಿದ್ವಿ, ನಾನು ಸೆಲೆಕ್ಟ್ ಮಾಡಿದ್ದು. ಚೆನ್ನಾಗಿದೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲಿ ಎರಡು ವಿಂಡೋ ಬರುತ್ತೆ. ಸೊ ನೋಡಿ ಈ ಥರ ಇದೆ ಡಾಲ್ಫಿನ್. ಇಲ್ಲಿ ಇಂಡಿಯನ್ ಟಾಯ್ಲೆಟ್ ಮಾಡಿಸಿದ್ದೀವಿ. ಕೆಳಗಡೆ ಎರಡು ಬಂದ್ಬಿಟ್ಟು ವೆಸ್ಟರ್ನ್ ಟಾಯ್ಲೆಟು. ಟೈಲ್ಸ್ ಬಂದ್ಬಿಟ್ಟು ಈ ರೀತಿ ಹಾಕಿದ್ದಾರೆ. ಇನ್ನು ಈ ಪ್ಲೇಸಲ್ಲಿ ಸ್ವಲ್ಪ ಹಾಕಬೇಕು, ಇಲ್ಲೆಲ್ಲ ಕರೆಕ್ಟಾಗಿದೆ. ಹಾಕು ನೀಟಾಗೆ.
ಇಲ್ಲಿಂದ ನೀರು ಹಾಕ್ತಿದ್ದೀರಾ?
ಕೊಡು, ಆಯಿತು ಹಾಕ್ತೀನಿ. ಸೊ ಮೇಲ್ಗಡೆ ಸಜ್ಜ ಬಂದ್ಬಿಟ್ಟು ಎಷ್ಟು ದೊಡ್ಡದಾಗಿದೆ. ಇಲ್ಲಿ ಏನಾದರೂ ತೆಂಗಿನಕಾಯಿ ಏನಾದರೂ ಜಾಸ್ತಿ ಇರುತ್ತಲ್ವಾ, ಸೊ ತೆಂಗಿನಕಾಯಿ ಇಡೋದಕ್ಕೆ ಅಂದ್ಬಿಟ್ಟು ಈ ಥರ ಪ್ಲೇಸ್ ಮಾಡಿಸಿರೋದು. ಸೊ ನೋಡ್ಬೋದು ಅಷ್ಟು ದೊಡ್ಡ ಸಜ್ಜ ಮಾಡಿಸಿದ್ದೀವಿ. ಸೊ ಇದು ವಾಶ್ರೂಮ್ ಅಂದ್ಬಿಟ್ಟು ಮಕ್ಕಳೆಲ್ಲ ಆಟ ಆಡೋಕ್ಕೆ ಮತ್ತು ಸ್ವಲ್ಪ ದೊಡ್ಡದಾಗಿರಲಿ ವಿಶಾಲವಾಗಿರಲಿ ಅಂದ್ಬಿಟ್ಟು ಮಾಡಿಸಿದ್ದೀವಿ. ಇಲ್ಲಿ ಹ್ಯಾಂಡ್ ವಾಶ್ ಬರುತ್ತೆ, ಇಲ್ಲಿ ವಾಷಿಂಗ್ ಮಿಷಿನ್ ಇಡಬೇಕು ಅಂತ ಮುಂದೆ ಫ್ಯೂಚರಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನೋಡಬೇಕು. ನೋಡಿ ಇಷ್ಟು ದೊಡ್ಡದಾಗಿದೆ. ಸೊ ಇಷ್ಟು ಇಲ್ಲಿ ನೈಟ್ ಮಲ್ಕೊಂಡಿದ್ವಿ. ಇನ್ನು ಪೇಂಟ್ ಆಗ್ತಾ ಇದೆಯಲ್ಲ, ಹಂಗಾಗಿ ನೈಟ್ ಇಲ್ಲೇ ಮಲ್ಕೊಂಡಿದ್ವಿ. ಸೊ ಇಷ್ಟು ವಿಶಾಲವಾಗಿದೆ. ನೆಕ್ಸ್ಟ್ ಬಂದಾಗ ಮತ್ತೆ ಇನ್ನು 1 ವೀಕ್ ಬಿಟ್ಟು ಬರಬೇಕು ಅಂದ್ಕೊಂಡಿದ್ವಿ. ಮತ್ತು ಅವಾಗ ಎಷ್ಟಾಗಿರುತ್ತೋ ಗೊತ್ತಿಲ್ಲ. ಫಸ್ಟು ನೋಡೋ ಇಲ್ಲಿವರೆಗೂ ಇಷ್ಟ ಆಗಿದೆ. ಇಲ್ಲೆಲ್ಲ ಗೃಹ ಪ್ರವೇಶಕ್ಕೆ ನಾವು ಪಾಟ್ನ ಫಿಕ್ಸ್ ಮಾಡೋಣ ಅಂದ್ಕೊಂಡಿದ್ವಿ. ಗೃಹ ಪ್ರವೇಶದ ವೀಡಿಯೋನೂ ಹಾಕ್ತೀನಲ್ಲ, ಅವಾಗ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಸೊ ಇಷ್ಟು ನಮ್ಮ ಮನೆ ಬಂದಿರೋದು. ಸೊ ಬನ್ನಿ ಅಂಗಡಿ ಹತ್ರ ಹೋಗೋಣ. ಅಂಗಡಿ ಹತ್ರ ಅಲ್ಲಿ ಸ್ವಲ್ಪ ವೀಡಿಯೋಸ್ ಮಾಡ್ತೀನಿ. ಹಾಂ ಹೋಗೋಣ. ಇವಾಗ ಅಂಗಡಿ ಮನೆ ಹತ್ರ ಬಂದ್ವಿ. ಅತ್ತೆ ಅನ್ನ ಸಾಂಬಾರೆಲ್ಲ ಮಾಡಿದ್ರು, ಪಾಯಸ ಎಲ್ಲ ಮಾಡಿದ್ರು. ಸೊ ಬಂದ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಇವಾಗ ಬಿಸಿ ಬಿಸಿ ಬಜ್ಜಿ ಹಾಕಿದ್ರು. ಬಜ್ಜಿ ಕೂಡ ತಿನ್ಕೊಂಡು ಆರಾಮಾಗಿ ಕೂತಿದ್ದೆ. ಸ್ವಲ್ಪ ಕಸ ಎಲ್ಲ ಇತ್ತಲ್ವ, ಅದನ್ನ ಹಾಕ್ ಬರ್ತೀನಿ ಅಂತ ಹೋದ್ರು. ಹಾಗಾಗಿ ಅಂಗಡಿಲಿ ನಾನೇ ವ್ಯಾಪಾರ ಮಾಡ್ತಾ ಇದ್ದೆ. ಸೊ ಅತ್ತೆ ಚಿರ್ಮುರಿ ಎಲ್ಲ ಮಾಡ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ, ನೋಡ್ಬೋದು. ಇಲ್ಲಿ ಮತ್ತೆ ವೀಳ್ಯದೆಲೆ ಎಲ್ಲ ಇಟ್ಕೊಂಡಿದ್ರು. ಸೊ ಹಾಗೆ ನೋಡ್ತಾ ಇದ್ದೆ ಏನೇನೆಲ್ಲ ಇಟ್ಟಿದ್ದಾರೆ ಅಂದ್ಬಿಟ್ಟು. ಅದಾದ್ಮೇಲೆ ಪಾಪು ಇಲ್ಲಿ ಟೀ ಕಾಫಿ ಎಲ್ಲ ಮಾಡ್ತಾರಲ್ಲ, ಅದ್ರ ಗ್ಲಾಸ್ ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ಲು. ಒಂಥರ ಇಲ್ಲೆಲ್ಲ ಬಂದರೆ ಹಳ್ಳೀಲಿ ಒಂಥರ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ನಾನಂತೂ ಹಳ್ಳೀಲಿ ಬಂದಾಗ ತುಂಬಾ ಎಂಜಾಯ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ನಾನು ಆಲ್ಮೋಸ್ಟು ಮೊಬೈಲ್ ಇಟ್ಕೊಳ್ಳೋದೇ ಇಲ್ಲ. ಆರಾಮಾಗಿ ಅಂಗಡಿ ವ್ಯಾಪಾರ ಮಾಡಿಕೊಂಡು, ಕಸ್ಟಮರ್ಸ್ ಎಲ್ಲ ಬರ್ತಾ ಇರ್ತಾರಲ್ಲ, ಅಂಗಡಿ ವ್ಯಾಪಾರ ಮಾಡಿಕೊಂಡು ಆರಾಮಾಗಿ ಪಾಪು ಜೊತೆ ಆಟ ಆಡ್ಕೊಂಡು ಕೂತಿರ್ತೀನಿ. ಇಲ್ಲೆಲ್ಲ ಸ್ಟೂಲ್ ಹಾಕಿದ್ದಾರೆ ಕೂತ್ಕೊಳ್ಲಿಕ್ಕೆ. ಅದಾದಮೇಲೆ ಹಿರಿಯೂರಲ್ಲಿ ಮಹಾಗಣಪತಿ ಬಿಡ್ತಾ ಇದ್ರಲ್ವ, ಹಾಗಾಗಿ ಅಲ್ಲಿ ಫೋಟೋಸ್ ಎಲ್ಲ ತಂದಿದ್ರು. ಅದ್ರದ್ದು ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಅದಾದಮೇಲೆ ಮಧ್ಯಾಹ್ನ ಚಿಕನ್ ತಗೊಬಂದರು ನಮ್ಮ ಹಸ್ಬೆಂಡು. ಸೊ ಚಿಕನ್ನಲ್ಲಿ ಇದು ಮೊಟ್ಟೆ ಫ್ರೈ ಮತ್ತು ಚಿಕನ್ ಸಾಂಬಾರು. ಅತ್ತೆ ಚಿಕನ್ ಸಾಂಬಾರು ಮಾಡಿದ್ರು, ನಾನಿಲ್ಲಿ ಮೊಟ್ಟೆ ಫ್ರೈ ಮಾಡ್ತಾ ಇದ್ದೆ. ಸೊ ಇವತ್ತು ಬರೀ ಫಾರಂ ಕೋಳಿ ಸಾಂಬಾರೆಲ್ಲ ಮಾಡಿದ್ವಿ. ರಿಟರ್ನ್ ನಾವು ಊಟ ಎಲ್ಲ ಮಾಡಿಕೊಂಡು ಹೊರಡ್ಬೇಕಲ್ವ, ನೈಟ್ ಆಗುತ್ತೆ ಅಂದ್ಬಿಟ್ಟು. ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗ್ತಾ ಬಂದಿದೆ. ಊಟ ಎಲ್ಲ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡಿಕೊಂಡು ಇವಾಗ ಬೆಂಗಳೂರಿಗೆ ಹೋಗಬೇಕು. ಇವ್ರು ಬಂದ್ಬಿಟ್ಟು ನಮ್ಮ ಮಾವ. ಸೊ ನಾವಿವಾಗ ಹೊರಡ್ತಾ ಇದ್ವಲ್ಲ, ಹಾಗಾಗಿ ಕಳಿಸ್ತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ಇಷ್ಟ. ಈ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.